ಸೇತುವೆ ಮೇಲೆ ಕಾರ್ ನಿಲ್ಲಿಸುವಂತೆ ಕೇಳಿದ ಮಹಿಳೆ ಮುಂದೇನಾಯ್ತು, ಈ ಸುದ್ದಿ ನೋಡಿ. ನಾವಾ ಶೇವಾ ಅಟಲ್ ಬಿಹಾರಿ ವಾಜಪೇಯಿ ಟ್ರಾನ್ಸ್ ಹಾರ್ಬರ್ ಲಿಂಕ್ ಸೇತುವೆಯಿಂದ ಸಮುದ್ರಕ್ಕೆ ಹಾರಲು ಯತ್ನಿಸಿದ ಐವತ್ತೇಳು ವರ್ಷದ ಮಹಿಳೆಯನ್ನ ಕ್ಯಾಬ್ ಚಾಲಕ ಮತ್ತು ಸಂಚಾರ ಪೊಲೀಸರು ರಕ್ಷಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರುವ ಸಿಸಿಟಿವಿ ವಿಡಿಯೋದಲ್ಲಿ ಕ್ಯಾಬ್ ಚಾಲಕ ಮಹಿಳೆ ಸೇತುವೆಯಿಂದ ಜಿಗಿಯಲು ಪ್ರಯತ್ನಿಸುತ್ತಿದ್ದಂತೆ ಆಕೆಯ ಕೂದಲನ್ನ ಹಿಡಿದುಕೊಳ್ಳುವುದನ್ನ ಕಾಣಬಹುದು. ಕಾರು ನಿಲ್ಲಿಸಿ ಮಹಿಳೆ ರಸ್ತೆ ದಾಟುತ್ತಿರುವ ಬಗ್ಗೆ ಕರೆ ಬಂದಿತ್ತು ಎಂದು ಪೊಲೀಸರು ತಿಳಿಸಿದ್ದಾರೆ. ಆಕೆಯ ಉಪಸ್ಥಿತಿಯ ಬಗ್ಗೆ ಪೊಲೀಸರಿಗೆ ಎಚ್ಚರಿಕೆ ನೀಡಿದ ನಂತರ ಗಸ್ತು ವಾಹನವು ಸ್ಥಳಕ್ಕೆ ಧಾವಿಸಿದ್ದು ಪೊಲೀಸರು ಆಕೆಯನ್ನ ಮಾತನಾಡಿಸಿದ್ದಾರೆ. ಸಮುದ್ರಕ್ಕೆ ಹಾರುವ ಯತ್ನದಲ್ಲಿದ್ದ ಮಹಿಳೆ ಯಾರ ಮಾತಿಗೂ ಕಿವಿ ಕೊಡದೆ ಸೇತುವೆ ಮೇಲಿಂದ ಜಿಗಿದ್ಲು. ಆದರೆ ಕ್ಯಾಬ್ ಚಾಲಕ ಮತ್ತು ಟ್ರಾಫಿಕ್ ಪೊಲೀಸ್ ಸಿಬ್ಬಂದಿ ಸಮಯಕ್ಕೆ ಸರಿಯಾಗಿ ಆಕೆಯನ್ನ ಹಿಡಿದು ರಕ್ಷಿಸುವಲ್ಲಿ ಯಶಸ್ವಿಯಾದರು ಎಂದು ಪೊಲೀಸ್ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆಂದು ಪಿಟಿಐ ವರದಿ ಮಾಡಿದೆ. ಸೇತುವೆ ಮೇಲೆ ಕಾರ್ ನಿಲ್ಲಿಸುವಂತೆ ಕೇಳಿದ ಮಹಿಳೆ. ಪೊಲೀಸರ ಪ್ರಕಾರ ಘಟನೆ ಶುಕ್ರವಾರ ಸಂಜೆ ಏಳು ಗಂಟೆ ಸುಮಾರಿಗೆ ನಡೆದಿದೆ. ವರದಿಯ ಪ್ರಕಾರ ಮುಲ್ಲುಂಡ ಮೂಲದ ಮಹಿಳೆ ಮೂವತ್ತೊಂದು ವರ್ಷದ ಸಂಜಯ್ ಯಾದವ್ ಅವರನ್ನ ಸೇತುವೆ ಮೇಲೆ ಕ್ಯಾಬ್ ನಿಲ್ಲಿಸುವಂತೆ ಕೇಳಿಕೊಂಡಿದ್ರು. ದೃಶ್ಯಗಳ ಪ್ರಕಾರ ಮಹಿಳೆ ಅಟಲ್ ಸೇತುವಿನ ಸುರಕ್ಷತಾ ಗೋಡೆಯ ಮೇಲೆ ಕುಳಿತಿದ್ಲು. ಸಮುದ್ರಕ್ಕೆ ಏನೇನೋ ಎಸೆದ ಮಹಿಳೆ ತಾನೂ ಕೂಡ ಜಿಗಿಯಲು ಪ್ರಯತ್ನಿಸಿದ್ದಾಳೆ. ಪೊಲೀಸರು ನೋಡಿದ ಮಹಿಳೆ ಸಮುದ್ರಕ್ಕೆ ಹಾರಲು ಪ್ರಯತ್ನಿಸಿದಳು ಎಂದು ಹೇಳಲಾಗಿದೆ. ಆದರೆ ಸಮಯಕ್ಕೆ ಸರಿಯಾಗಿ ಆಕೆಯ ಕೂದಲನ್ನ ಹಿಡಿದುಕೊಂಡು ಚಾಲಕನು ಮಹಿಳೆಯನ್ನ ರಕ್ಷಿಸಿದನು. ಪೊಲೀಸ್ ಸಿಬ್ಬಂದಿ ಲಲಿತ್ ಅಮರ್ ಶೇಟ್, ಕಿರಣ್ ಮಹಾತ್ರೆ, ಯಶ್ ಸೋನವಾನೆ ಅವರನ್ನೊಳಗೊಂಡ ತಂಡವು ಆರಂಭದಲ್ಲಿ ರೈಲಿಂಗ್ ಮೇಲೆ ಕ್ಯಾಬ್ ಡ್ರೈವರ್ನ ಹಿಡಿದಿದ್ದ ಮಹಿಳೆಯನ್ನ ಎತ್ತಿಕೊಂಡ್ರು. ರಕ್ಷಿಸಿ ಠಾಣೆಗೆ ಕರೆದೊಯ್ದ ಪೊಲೀಸರು ಮಹಿಳೆಯನ್ನ ನವಿ ಮುಂಬೈನ ಪೊಲೀಸ್ ಠಾಣೆಗೆ ಕರೆದೊಯ್ದು ಆಕೆಯ ಕುಟುಂಬದ ಸದಸ್ಯರಿಗೆ ಎಚ್ಚರಿಕೆ ನೀಡಲಾಯಿತು. ನವಾ ಶೇವಾ ಪೊಲೀಸರಿಗೆ ನೀಡಿದ ಹೇಳಿಕೆಯಲ್ಲಿ ತಾನು ಕೆಲವು ಆಚರಣೆಗೆ ಭಾಗವಾಗಿ ದೇವರ ಫೋಟೋಗಳನ್ನು ಸಮುದ್ರಕ್ಕೆ ಎಸೆದಿದ್ದೆನು ಎಂದು ಹೇಳಿಕೊಂಡಿದ್ದಾಳೆ. ಈ ಹಿಂದೆ ಕೂಡ ಇಂತಹದ್ದೇ ಘಟನೆ ನಡೆದಿತ್ತು. ಜುಲೈ ತಿಂಗಳಲ್ಲಿ ಮೂವತ್ತೆಂಟು ವರ್ಷದ ಇಂಜಿನಿಯರ್ ಆರ್ಥಿಕ ಸಮಸ್ಯೆಗಳ ಒತ್ತಡದಿಂದಾಗಿ ಅಟಲ್ ಸೇತುವೆ ಮೇಲಿಂದ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡಿದ್ದ.